Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಇದನ್ನೆಲ್ಲ ನೋಡಿ ಒಮ್ಮೆಲೆ ಗಾಬರಿ ಪಡ್ಕೊಳ್ಬೇಡಿ, ಯಾಕೆಂದರೆ ಇದು ನಾನು ಇವತ್ತು ಎಲ್ಲ ಫುಲ್ ಕ್ಲೀನ್ ಮಾಡಬೇಕು ಅಂತ ಎಲ್ಲ ಡ್ರವರಿಂದ ತೆಗೆದು ಕೆಳಗಡೆ ಹಾಕಿರೋದು. ಹಾಗಾಗಿ ಇಲ್ಲಿ ಫುಲ್ ಕಸ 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 ಅಂತ ಅನಿಸ್ಬಿಡುತ್ತೆ. ಬಟ್ ಇದು ಕಸ ಅಲ್ಲ, ಇದೆಲ್ಲ ಪ್ಲಾಸ್ಟಿಕಲ್ಲಿದೆ. ಸೊ ಅದನ್ನು ಈಗ ನೀಟಾಗಿ ಮೇಲ್ಗಡೆ ಎತ್ತಿಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸಮಯದಿಂದ ತುಂಬ ತುಂಬ ಬ್ಯುಸಿ ಇದ್ದೆ, because marriage season ಆಗಿರೋದ್ರಿಂದ ಒಳಗಡೆ ಬೇರೆ ಏನೂ ಕೆಲಸ ಮಾಡೋಕ್ಕೆ ಆಗ್ತಿರಲಿಲ್ಲ, ಅಷ್ಟೊಂದು ಬ್ಯುಸಿ ಆಗಿದೆ. ಬೆಳಗ್ಗೆ 9 ಗಂಟೆಗೆ ಬಂದರೆ ರಾತ್ರಿ 10, 10:30 ತನಕ ಶಾಪಲ್ಲೇ ಇರ್ತಿದ್ದೆ. ಸೊ ಆ ಟೈಮಲ್ಲಿ ಕ್ಲೀನ್ ಮಾಡೋಕ್ಕೆ ಸಾಧ್ಯನೇ ಇರಲಿಲ್ಲ. ನನಗೆ ಸುಮ್ಮನೆ ಒಬ್ಬಳೇ ನಿಂತ್ಕೊಂಡ್ಬಿಟ್ಟು ಕೆಲಸ ಮಾಡೋದು ಅಂದರೆ ತುಂಬಾ ಬೇಜಾರು. ಹಾಗೆ ನಿಮ್ಮ ಜೊತೆ ಏನಾದರೂ ಶೇರ್ ಮಾಡ್ಕೊಳ್ಳೋಣ ಅಂತ ಒಂದು ವಿಷಯನಂತೂ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು. ಯಾಕೆಂದರೆ ನನಗೆ ಈ ಕ್ಲೀನಿಂಗೆಲ್ಲ ಆಗಬರಲ್ಲ ಅನಿಸುತ್ತೆ, ಸಿಕ್ಕಾಪಟ್ಟೆ ಕಷ್ಟ. ಹಾಗಂತ ನಾನು ಕ್ಲೀನ್ ಮಾಡಲ್ಲ ಅಂತ ಅಲ್ಲ, ಕ್ಲೀನ್ ಮಾಡ್ತೀನಿ. ಬಟ್ ಇವಾಗಂತೂ ಸಿಕ್ಕಾಪಟ್ಟೆ ಬ್ಯುಸಿ ಇರೋದ್ರಿಂದ, ನನಗಿಲ್ಲಿ ಯಾರು ಅಸಿಸ್ಟೆಂಟ್ ಇಲ್ಲದೆ ಇರೋದ್ರಿಂದ ನಾನು ಕ್ಲೀನ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಎಲ್ಲ ಅಲ್ಲಲ್ಲೇ ಎತ್ತಿಟ್ಟಿದ್ದೀನಿ. ಸೊ ಇವಾಗ ಏನೋ ಮನಸ್ಸು ಮಾಡಿ ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ಫುಲ್ ಡೇ ಇಲ್ಲೇ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮ ಜೊತೆ ಏನಾದರೂ ಮಾತಾಡೋಣ ಅಂತ. ಮಾತಾಡಬೇಕಾದ್ರೆ ಏನು ಕೂಡ ಟಾಪಿಕ್ ಸಿಗ್ತಾನೇ ಇಲ್ಲ, ಆದರೂ ಏನಾದರೂ ಮಾತಾಡಬೇಕಲ್ಲ. ಸೊ ನಾನು ಈ ಟೈಲರಿಂಗ್ನ ಯಾಕೆ ಚೂಸ್ ಮಾಡಿಕೊಂಡೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ವಾಚ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋದ್ರೊಂದಿಗೆ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನನ್ನು ಸಪೋರ್ಟ್ ಮಾಡಿ ಕೂಡ. ಇನ್ನು ನಾನು ಮಾತಾಡುವ ಶೈಲಿ ನಿಮಗೆ ಕನ್ನಡ ಎಲ್ಲೋ ಅಷ್ಟು ಇಷ್ಟು ಚೆನ್ನಾಗಿಲ್ಲ ಅಂತ ಅನಿಸಿದ್ದೆ ಇಗ್ನೋರ್ ಮಾಡಿಬಿಡಿ. Because ನಾನು ಮಂಗಳೂರಲ್ಲಿರೋದ್ರಿಂದ ಮನೆಯಲ್ಲಿ ಯಾವಾಗಲೂ ತುಳು ಮಾತಾಡ್ತೀವಿ. ಸೊ ಕನ್ನಡ ಅಲ್ಲೇ ಮಿಡ್ಲಲ್ಲಿ ಏನಾದರೂ ಮಿಸ್ ಆಗುತ್ತೆ ಮಾತಾಡುವಾಗ. ಸೊ ಅದಕ್ಕಾಗಿ ಕ್ಷಮೆ ಇರಲಿ. ಹಾಗಾದರೆ ಬನ್ನಿ, ನನ್ನ ಒಂದು ಸಣ್ಣ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾವು ಕೂಡ ತುಂಬ ದುಡ್ಡಿರೋರಲ್ಲ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದದ್ದು. ಸೊ SSLC ಮುಗಿಸಿದ ನಂತರ ನನಗೆ ಫ್ಯಾಷನ್ ಡಿಸೈನಿಂಗ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಫ್ಯಾಷನ್ ಡಿಸೈನಿಂಗ್ ಕಲಿಬೇಕಾದ್ರೆ ದುಡ್ಡು ಬೇಕಲ್ವಾ, ಅದೇ ನಮ್ಮ ಹತ್ರ ಇರಲಿಲ್ಲ. ಆಗ ತೀರಾ ನಮಗೆ ಕಷ್ಟ ಆಗ್ತಿತ್ತು. ಅಷ್ಟೇ ಅಲ್ಲದೆ ನಾನು ಬಟ್ಟೆ ಶಾಪಲ್ಲೆಲ್ಲ ಕೆಲಸ ಮಾಡಿದ್ದೀನಿ. ಕನಸುಗಳು ಭಾಳಷ್ಟು ಇತ್ತು, ಆದರೆ ಕನಸನ್ನು ನನಸು ಮಾಡುವಂತಹ ಸಾಮರ್ಥ್ಯ ಇರಲಿಲ್ಲ. ಬಟ್ಟೆ ಶಾಪಲ್ಲಿ ಕೆಲಸ ಮಾಡಬೇಕಾದ್ರೆ ಯಾರೋ ಒಬ್ಬರು ಹೇಳಿರೋದು, ನೀನು ಕಲ್ತಿತ್ತು ಖಾಲಿ ತಂತ ಅಂತ. ಅದೆಲ್ಲೋ ತುಂಬ ಬೇಜಾರಾಯಿತು. ಯಾಕೆಂದರೆ ನಾನು ಅಂದ್ಕೊಳ್ತಿದ್ದೆ, ಈ ಬಟ್ಟೆ ಶಾಪಲ್ಲೆಲ್ಲ ಕೆಲಸ ಮಾಡಬೇಕಾದ್ರೆ ತನಕ್ಕಿಂತ ಜಾಸ್ತಿ ಕಲಿಬೇಕಾ ಅಂತ.
ಸೊ ಹಾಗಾಗಿ ನಾನು ಕರೆಸ್ಪಾಂಡೆನ್ಸಿ ಮಾಡಿ ಸೆಕೆಂಡ್ ಇಯರ್ PUCನ ಕೂಡ ಕಂಪ್ಲೀಟ್ ಮಾಡಿದೆ. ಆ PUCನ ಕಂಪ್ಲೀಟ್ ಮಾಡಬೇಕಾದ್ರೂ ನನಗೆ ಖಾಲಿ ಜಸ್ಟ್ ಪಾಸ್ ಆದರೆ ಸಾಕು ಅಂತ ಮಾತ್ರ ಮನಸ್ಸಲ್ಲಿದ್ದಿದ್ದು. ನಾನು ಇಷ್ಟೇ ಮಾರ್ಕ್ಸ್ ತೆಗಿಬೇಕು, ಇಷ್ಟೇ ಬರಬೇಕು, ಆ ಥರ ನನಗೆ ಯಾವುದೇ ರೀತಿ ಯೋಚನೆಗಳಿರಲಿಲ್ಲ. ಖಾಲಿ ಯಾರೋ ಕೇಳೋರಿಗೆ ನಾನು PU complete ಆಗಿದೆ ಅಂತ ಹೇಳಿದರೆ ಸಾಕು ಅಂತ ಅನಿಸ್ತಿತ್ತು. ಸೊ ಹಾಗಾಗಿ ನಾನು PUCನ ಕೂಡ ಕಂಪ್ಲೀಟ್ ಮಾಡಿದೆ. PUC complete ಆದ ನಂತರ ಯಾಕೋ ಇನ್ನು ಡಿಗ್ರಿ ಮಾಡಬೇಕು ಅಂತ ಅಂದ್ಕೊಂಡೆ. ಆದರೆ ಆಮೇಲೆ ಅನಿಸ್ತು, ಯಾಕೆ ಸುಮ್ಮನೆ ಟೈಮು ವೇಸ್ಟು, ಇಷ್ಟೆಲ್ಲ ಕಲಿಬೇಕು ಬೇಡ, ನಾನು ಯಾವುದು ಏನನ್ನು ಅಂದ್ಕೊಂಡಿದ್ದೀನಿ ಅದನ್ನು ಖಾಲಿ ಮಾಡಿದರೆ ಸಾಕು ಅಂತ. ಸೊ ಮತ್ತೆ ಬಂತು ನನ್ನ ಈ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್. ನಾನು ಫ್ಯಾಷನ್ ಡಿಸೈನಿಂಗ್ ಕಲಿಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲಿದ್ದೆ. ಸೊ ಆಗ ನನಗನ್ನಿಸ್ತು, ಅಷ್ಟೊಂದೆಲ್ಲ ದುಡ್ಡೆಲ್ಲ ಕಟ್ಬಿಟ್ಟು ಯಾಕೆ ಫ್ಯಾಷನ್ ಡಿಸೈನಿಂಗ್ ಕಲಿಯೋದು, ಬೇಡ, ನಾನು ಟೈಲರಿಂಗ್ ಮಾಡಿದರೆ ಸಾಕು ಅಂತ ಅಂದ್ಕೊಂಡೆ. ನನಗೇನು ಬೇಸಿಕಲ್ಲಿ ಏನೇನು ಬೇಕು ಅದು ನನಗೆ ಗೊತ್ತಿದ್ದರೆ ಸಾಕು, ಆಮೇಲೆ ನೋಡೋಣ ಅಂತ ಯೋಚನೆ ಮಾಡಿ ನಾನು ಟೈಲರಿಂಗ್ನ ಚೂಸ್ ಮಾಡಿದ್ದು. ಆಮೇಲೆ ಒಂದು ಟೈಲರಿಂಗ್ ಕಲಿಬೇಕಾದ್ರೆ ಒಂದು ಕಡೆ ಜಾಯ್ನ್ ಆದೆ. ಅದೊಂದು ಅಂಗನವಾಡಿ ಸ್ಕೂಲಲ್ಲಿತ್ತು. ಅಲ್ಲೇನಂದರೆ ತುಂಬ ಜನ ಕಲಿಯೋಕ್ಕೆ ಬರ್ತಿದ್ರು, ಆದರೆ ಮಿಷಿನ್ ಮಾತ್ರ ಒಂದೆರಡೇ ಇರ್ತಿತ್ತು. ಡೈಲಿ ಹೋಗೋದು ಬರೋದು ಹೋಗೋದು ಬರೋದು ಇದೇ ಆಗ್ತಿತ್ತು, ಆದರೆ ಮಿಷಿನ್ ಮಾತ್ರ ಸಿಗ್ತಿರ್ಲಿಲ್ಲ. ಯಾವಾಗ ನೋಡಿದರೂ ಇದೇ ರೀತಿ ಆಗ್ತಿತ್ತು. ಹಾಗೆ ಬೇಜಾರಾಯಿತು, ಅಲ್ಲಿ ಕೂಡ ಬಿಟ್ಟೆ. ಯಾಕೆಂದರೆ ನನಗೆ ಇಲ್ಲಿ ನಾನು ಇನ್ನೂ ಇದ್ದು ಇದ್ದು ಕಲಿಯೋದೇನಿಲ್ಲ ಅಂತ ಅನ್ಸೋಕ್ಕೆ ಶುರು ಆಯಿತು. ಸೊ ಬಿಟ್ಟು ನಾನು ನೆಕ್ಸ್ಟ್ ಮಾಡಿರೋದು ಒಂದು ಮಿಷಿನ್ನ ಬೈ ಮಾಡಿದೆ. ಸೊ ಮಿಷಿನ್ ಕೂಡ ಹಾಗೆ ನಾನು ಸೆಕೆಂಡ್ ಹ್ಯಾಂಡ್ ಕೊಟ್ಟು ಸೆಕೆಂಡ್ ಹ್ಯಾಂಡ್ ಮಿಷಿನ್ನ ತಗೊಂಡಿರೋದು. ಸೊ ಅದಕ್ಕೆ 3000 ಏನೋ ಪೇ ಮಾಡಿದ್ದೀನಿ ಆ ಟೈಮಲ್ಲಿ. ಆಗ ಮಿಷಿನ್ಗೆಲ್ಲ ತುಂಬ ದುಡ್ಡಿತ್ತು, ಮೋಸ್ಟ್ಲಿ ಮಿಷಿನ್ಗೆ ಅಷ್ಟೇ ಇತ್ತು ಅನಿಸುತ್ತೆ. ಆಗ ಕೆಲಸಕ್ಕೆಲ್ಲ ಹೋಗುವಾಗ ದುಡ್ಡೆಲ್ಲ ಕಡಿಮೆ ಸಿಗ್ತಿತ್ತು, ಮೋಸ್ಟ್ಲಿ ಅದು ತುಂಬ ಜಾಸ್ತಿ ಅಂತ ಅನಿಸ್ತಿತ್ತೇನೋ. ಒಂದು ಮಿಷಿನ್ನ ತಗೊಂಡೆ, ಈಗ ಕೂಡ ಇದೆ ಆ ಮಿಷಿನ್ ನನ್ನ ಹತ್ರ, ತೀರಾ ಹಳೇದು. ಆದರೆ ನಾನು ಫಸ್ಟ್ ಟೈಲರಿಂಗ್ ಕಲ್ತಿರೋ ಮಿಷಿನ್ ಆಗಿರೋದ್ರಿಂದ ನನಗೆ ಅದನ್ನು ಯಾರಿಗೂ ಕೊಡೋಕ್ಕೂ ಕೂಡ ಮನಸ್ಸಿಲ್ಲ, ತುಂಬ ಪ್ರೀತಿ ಇದೆ ಆ ಮಿಷಿನಲ್ಲಿ. ನಂತರ ನಮ್ಮ ನೇಬರ್ ಒಬ್ಬರು ಫ್ಯಾಷನ್ ಡಿಸೈನಿಂಗ್ ಸ್ಕೂಲ್ ನಡೆಸ್ತಿದ್ರು. ಅವರಲ್ಲಿ ಏನೂ ಕಲಿಸ್ತಿರ್ಲಿಲ್ಲ, ಬಟ್ ಅವ್ರು ಬೇರೆ ಕಡೆ ಹೋಗಿ ಮಕ್ಕಳಿಗೆಲ್ಲ ಟೀಚ್ ಮಾಡ್ತಿದ್ರು. ಸೊ ಅವ್ರ ಹತ್ರ ಹೇಗೆ ಕೇಳೋದು ಅಂತ ಅಂದ್ಕೊಳ್ತಿದ್ದೆ. ಆದರೆ ನಾನು ಇದನ್ನು ಅಪ್ಪನ ಹತ್ರ ಹೇಳಿದಾಗ ಅವ್ರು ಹೋಗಿ ಅವ್ರ ಹತ್ರ ಕೇಳಿ ನಾನಲ್ಲಿ ಜಾಯ್ನ್ ಆಗೋಗೆ ಮಾಡಿದರು. ಸೊ ನೆಕ್ಸ್ಟ್ ನಾನು ಅವ್ರ ಹತ್ರ ಜಾಯ್ನ್ ಆದೆ. ಟೈಲರಿಂಗ್ ಕಲಿಬೇಕು ಅಂತಲೇ ಜಾಯ್ನ್ ಆಗಿರೋದು. ಸೊ ತುಂಬ ಚೆನ್ನಾಗಿ ಕಲಿಸ್ತಿದ್ರು. ಅವ್ರ ಹೆಸರು ಶೋಭಾ ಅಂತ, ಇವಾಗ ಕೂಡ ಇದೆ ಅವ್ರದ್ದು ಇನ್ಸ್ಟಿಟ್ಯೂಟ್. ಸೊ ತುಂಬ ಚೆನ್ನಾಗಿ ಕಲಿತಿದ್ದೆ, ನಾನೇ ಕಲಿಸೋಕ್ಕೂ ಕೂಡ ಶುರು ಮಾಡಿದೆ. ಅಷ್ಟು ಬೇಗ ನಾನು ಕಲ್ತಿದ್ದು ಅವರ ಹತ್ರ. ಸೊ ಬೇಸಿಕ್ಕೆಲ್ಲ ಏನು ಬೇಕು ಅದನ್ನು ಕಲ್ತಾಯಿತು. ಇವಾಗ ಆದರೆ ಎಲ್ರಿಗೂ ಹೇಗೆ ಅಂದರೆ, ಯೂಟ್ಯೂಬಲ್ಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದರೆ ಸಾಕು, ಅಂದರೆ ನಮಗೆ ಏನು ಬೇಕು, ಇದರ ಕಟ್ಟಿಂಗ್ ಬೇಕು, ಇದರ ಸ್ಟಿಚಿಂಗ್ ಬೇಕು ಅಂತ ಏನಾದರೂ ಯೂಟ್ಯೂಬಲ್ಲಿ ನಾವು ಟೈಪ್ ಮಾಡಿದರೆ ಆಯಿತು, ಆ ಕೂಡಲೇ ತುಂಬ ಬರುತ್ತೆ. ಬೇರೆ ಬೇರೆ ಜನರ ಬೇರೆ ಬೇರೆ ಮೆಥಡ್ಗಳ ವೀಡಿಯೋಗಳು ನಮಗೆ ಸಿಗುತ್ತೆ, ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ಕೂಡ ಗೊತ್ತಾಗುತ್ತೆ. ಆಗ ನಮ್ಮ ಹತ್ರ ಆ್ಯಂಡ್ರಾಯ್ಡ್ ಸೆಟ್ ಎಲ್ಲ ಇರಲಿಲ್ಲ.
ಈ ಥರ ನೋಡೋಕ್ಕೆ ಯೂಟ್ಯೂಬ್ ಇತ್ತೋ ಇಲ್ವೋ ಅದು ಗೊತ್ತಿಲ್ಲ. ಸೊ ಈಗಂತೂ ಎಲ್ಲ ಸ್ಟಿಚ್ ಮಾಡ್ತೀನಿ. ಫ್ಯಾಷನ್ ಡಿಸೈನಿಂಗ್ ಕಲೀಲಿಲ್ಲ ಅನ್ನೋ ಒಂದು ಬೇಜಾರಿದೆ ಹೊರತು ನನಗೇನು ಗೊತ್ತಿಲ್ಲ ಅನ್ನೋದಂತೂ ನನಗೆ ಖಂಡಿತ ಇಲ್ಲ. ನಾನು ಗೊತ್ತಿಲ್ಲದ ವಿಷಯಗಳನ್ನು ಯೂಟ್ಯೂಬಲ್ಲಿ ನೋಡಿ ಕಲಿತೀನಿ. ಇದು ನನಗೆ ಗೊತ್ತಿಲ್ಲ, ಇದನ್ನು ಕಲಿಬೇಕು, ಈ ರೀತಿ ನಾನು ಸ್ಟಿಚ್ ಮಾಡಬೇಕು, ಬೇರೆ ಥರ ಏನಾದರೂ ಮಾಡಬೇಕು, ಹೊಸತು ಮಾಡಬೇಕು ಅಂತ ಯೋಚನೆ ಇದೆ. ಸೊ ಹಾಗಾಗಿ ನನ್ನ ಇನ್ನೊಂದು ಚಾನಲ್ನ ಕೂಡ ಓಪನ್ ಮಾಡಿದ್ದೀನಿ, ಜಶ್ವಿ ಬುಟೀಕ್ ಅಂತ. ಅದರಲ್ಲಿ ನಾನು ಕೆಲವೊಂದು ಡಿಸೈನ್ಗಳನ್ನು ನಾನೇ ಮಾಡಿ ಬೇರೆಯವರಿಗೆ ಕಲಿಸುವಂಥ ಪ್ರಯತ್ನ ಕೂಡ ಮಾಡ್ತಿದ್ದೀನಿ. ಸೊ ನೀವು ನನ್ನನ್ನು ಸಪೋರ್ಟ್ ಮಾಡಿ. ಹಾಗೆ ನೀವು ನನ್ನ ಆ ಚಾನಲ್ನ ನೋಡಿಲ್ಲ ಅಂದರೆ ಆ ಚಾನಲ್ನ ಕೂಡ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್, ನನ್ನ ಇಷ್ಟೊಂದು ಶ್ರಮ ನಿಮಗೆ ಇಷ್ಟ ಆಯಿತು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ಆಮೇಲೆ ನಾನು ಶೋಭಾ ಮ್ಯಾಮ್ ಹತ್ರನೇ ಕಲಿತು ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ಗೋಸ್ಕರ ಅವ್ರ ಜೊತೆನೇ ಕೆಲಸಕ್ಕೆ ಕೂಡ ಇದ್ದೆ. ಅಲ್ಲಿ ಕೆಲವೊಂದು ಸ್ಟೂಡೆಂಟ್ಗಳು ಬರ್ತಿದ್ದರು, ಅವರಿಗೂ ಕೂಡ ಕಲಿಸುವಂಥ ಪ್ರಯತ್ನ ಕೂಡ ಮಾಡ್ತಿದ್ದೆ. ತುಂಬ ಖುಷಿ ಅನಿಸ್ತಿತ್ತು. ತೀರಾ ಬೇಗ ನಾನು ಟೈಲರಿಂಗ್ನ ಕಲ್ತ್ಕೊಂಡೆ. ಹಾಗೆ ನನ್ನ ಒಂದು ಸಣ್ಣ ಶಾಪ್ನ ಕೂಡ ಓಪನ್ ಮಾಡಿದೆ. ಸೊ ಆವಾಗ ನನಗೆ ಸ್ಟಾರ್ಟಿಂಗ್ ಶಾಪ್ ಓಪನ್ ಮಾಡಿದಾಗ ತುಂಬ ಟೆನ್ಷನ್ ಆಗ್ತಿತ್ತು. ಏನಾದರೂ ಡಿಸೈನ್ ಏನಾದರೂ ಕೇಳಿದರೆ ಏನು ಹೇಳೋದು, ಹೇಗೆ ಮಾತಾಡೋದು, ಕಸ್ಟಮರ್ ಹತ್ರ ಹೇಗೆಲ್ಲ ಮಾತಾಡೋದು ಅಂತ ಅಂದ್ಕೊಳ್ತಿದ್ದೆ. ಆದರೆ ಏನಿಲ್ಲ, ಸುಮ್ಮನೆ ನಾವು ಹೇಗೆ ಮಾತಾಡಿದರೂ ನಡೆಯುತ್ತೆ. ಸೊ ಇದು ನನ್ನ ಒಂದು ಸಣ್ಣ ಜರ್ನಿ. ನಾನು ಮಾತಾಡಿ ನನ್ನ ಕೆಲಸ ಆಯಿತೋ ಇಲ್ವೋ ಗೊತ್ತಿಲ್ಲ, ಆದರೆ ನಿಮ್ಮ ಜೊತೆ ಮಾತಾಡಿ ಅಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಮ್ಮೆ ಹೇಳ್ತೀನಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Tata, bye, take care, love you all.